ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಫ್ರೆಂಡ್ಸ್, ಇವತ್ತು ಕೇರಳಗೆ ಬಂದಿದ್ದೀವಿ ಹಾಸ್ಪಿಟ್ಲಿಗೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಕೇರಳ ಹಾಸ್ಪಿಟ್ಲು, ಶ್ರೀ ಅಗಸ್ತ್ಯ ಮುನಿ ಹಾಸ್ಪಿಟಲ್ ಅಂತ, ಆಯುರ್ವೇದಿಕ್ ಹಾಸ್ಪಿಟಲು. ಇಲ್ಲಿ ಹಾಕಿದ್ದಾರೆ ನೋಡಿ. ಏನು ಯಾವ ಓದಿ ನನಗೆ ಇಂಗ್ಲೀಷ್ ಅಷ್ಟು ಬರೋದಿಲ್ಲ ಅಲ್ವಾ, ಅದಕ್ಕೆ ನೋಡಿ. ಆಮೇಲೆ ಇದು ನೋಡಿ, ಕಂಬು ಅಂತಾರೆ ಇದನ್ನು, ಕಂಬು ಅಂತ ಇದು ಮಾಡಿದ್ದಾರೆ ನೋಡಿ. ಇಲ್ಲಿ ಕರಾಟೆ ಎಲ್ಲ ಕಲಿಸ್ತಾರಲ್ಲ, ಆ ಥರ ಕಲಿಸ್ತಾರೆ ಇಲ್ಲಿ. ಬ್ಯಾನೆಟ್ ಹಾಕಿದ್ದಾರೆ. ಇದು ಎಂಟ್ರೆನ್ಸು. ಹೋಗ್ತಿದ್ದಂಗೆ ಒಂದು ದೇವರು ಗುಡಿ ಸಿಗುತ್ತೆ, ಅಗಸ್ತ್ಯ ಮುನಿ ದೇವರು ಅಂತ ಹೇಳ್ಬಿಟ್ಟು. ಆದರೆ ಎಲ್ಲ ದೇವರುಗಳು ಇದೆ ಇದರಲ್ಲಿ. ನೋಡೋಣ ಬನ್ನಿ ಇವಾಗ ಏನೇನು ಅಂತ, ಯಾವ್ಯಾವ ದೇವರುಗಳಿದೆ ಅಂತ ನೋಡಿ. ಹಾಲು ಇದು, ಹಾಲು ಫುಲ್ಲು ಒಳಗಡೆ ಆ ಕಡೆ ಈ ಕಡೆ ದೇವಸ್ಥಾನಗಳು, ಗುಡಿಗಳು. ಈ ಕಡೆ ಮಧ್ಯದಲ್ಲಿ ಮಾತ್ರ ದೇವ್ರ ದೀಪ ಹಚ್ಚೋದಕ್ಕೆ ಕಂಬಗಳಿಟ್ಟಿದ್ದಾರೆ ಎಲ್ಲ ನೋಡಿ. ನಾನು ಬಂದಿದ ತಕ್ಷಣವೇ ತೆಗಿತಾ ಇದ್ದೀನಿ ಇದು ವಿಡಿಯೋ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತೆಗಿತಾ ಇದ್ದೀನಿ. ಇದು ಕಾಣಿಸ್ತಾ ಇಲ್ಲ ದೇವರುಗಳೆಲ್ಲ, ಲೈಟೆಲ್ಲ ಹಾಕಲ್ಲ ಇಲ್ಲಿ. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಲೈಟ್ ಮಾತ್ರ ಹಾಕಿರಲ್ಲ, ಬರೀ ದೀಪ ಹಚ್ಚಿರ್ತಾರೆ ನೋಡಿ. ಇದು ಗುರುದೇವರು ನಟರಾಜ ಎಲ್ಲ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಅದು ರೂಮುಗಳು, ಪೇಷಂಟ್ಗಳು ಬರ್ತಾರಲ್ವ, ಅದು ಇರೋದು. ಇದು ನವಗ್ರಹಗಳು ಒಂದು ಕಡೆ ಮೂಲೆ ಮೂಲೆಗೂ ಇಟ್ಟಿದ್ದಾರೆ ದೇವರುಗಳು. ಅಗಸ್ತ್ಯ ಮುನಿ, ಆಮೇಲೆ ನಾರದ ಮುನಿ, ಎಲ್ಲ ಮುನಿಗಳೇ, ಮುನಿಗಳು ದೇವರು ಜಾಸ್ತಿ ಇದ್ದಾರೆ ಇಲ್ಲಿ. ಇದು ಬಾವಿ, ವರಂಡದಲ್ಲೇ ಬಾವಿ ಇದೆ, ಒಳಗಡೆ ದೇವಸ್ಥಾನ ಒಳಗಡೆನೆ ಬಾವಿ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅದು ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ. ಇದು ಶಿವನ ದೇವಸ್ಥಾನ. ಶಿವನ ದೇವಸ್ಥಾನ ಪಕ್ಕದಲ್ಲಿ ಇರೋದಂಥ ಆಂಜನೇಯ ದೇವಸ್ಥಾನ. ಈ ಕಡೆ ಬಂದರೆ ತುಂಬ ಮರಗಳೆಲ್ಲ ಇಟ್ಟಿದ್ದಾರೆ, ರಾಹುಕೇತು ಮರಗಳು ಎಲ್ಲನೂ ನೋಡಿ. ಶ್ರೀ ಆಂಜನೇಯ ಚಿಕ್ಕ ಚಿಕ್ಕದಾಗಿ ಇಟ್ಟಿದ್ದಾರೆ. ಅಲ್ಲಿ ಬಾಗಿಲುಗಳೆಲ್ಲ ಹಾಕಿ ಇಟ್ಟಿರ್ತಾರೆ, ಯಾಕೆಂದರೆ ಒಳಗಡೆ ಕೈಯೆಲ್ಲ ಯಾರೂ ಇಡಬಾರ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಹೊರಗಡೆನೇ ನಾವು ನಮಸ್ಕಾರ ಮಾಡ್ಕೋಬೇಕು. ಇದು ದೀಪ ಹಚ್ಚುವಂಥ ಕಂಬ ನೋಡಿ. ಇದು ರಾಹುಕೇತ ಮರಗಳೆಲ್ಲ ಇಟ್ಟಿರ್ತಾರಲ್ಲ, ಆ ಥರ ಎಲ್ಲ ಪಾಟುಗಳೆಲ್ಲ ಸೈಡಲ್ಲಿ ಇಟ್ಬಿಟ್ಟು ಡೆಕೋರೇಷನ್ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಹಿಂಗೇ ಬಂದರೆ ಇಲ್ಲೊಂದು ಮರ ಇದೆ. ಇದು ಚೇಪೆಕಾಯಿ ಮರನ ಇದೆ. ಅದೇ ನಾನು ಬಂದು ಕಿತ್ಕೊಂಡು ತಿಂತಾ ಇರ್ತೀನಿ. ಹಾಗಾಗಿ ನೋಡಿ, ಇದೊಂದು ಈ ಕಡೆ ಒಂದು ಮರಗಳಿದೆ ನೋಡಿ. ಎಲ್ಲ ಸುತ್ತೂರ ಮರ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಗ್ರೀನಾಗಿ. ಹಾಗೆಯೇ ಆಯುರ್ವೇದಿಕ್ ಗಿಡಗಳು ಏನೇನು ಬೇಕು ಎಲ್ಲ ಇಟ್ಟಿದ್ದಾರೆ, ಚಿಕ್ಕ ಚಿಕ್ಕ ಇದೆಲ್ಲ ಎಲ್ಲನೂ. ಈ ಕಡೆ ಬಂದರೆ ಈ ಕಡೆ ಒಂದು ವರಂಡ, ಬ್ಯಾಕ್ ಸೈಡು, ಆ ಕಡೆ ಬ್ಯಾಕ್ ಸೈಡ್, ಈ ಕಡೆ ಬ್ಯಾಕ್ ಸೈಡ್, ನಾಲ್ಕು ಕಡೆನೂ ಬಾಗಿಲುಗಳಿದೆ ದೇವಸ್ಥಾನಕ್ಕೆ. ಇದೊಂದು ರೂಮು, ಫಸ್ಟು ಆಫೀಸ್ ಇದು. ಇದು ಆರ್ಚ್ ಇಟ್ಟಿದ್ದಾರೆ ನೋಡಿ, ಇದು ಅವರು ಡಾಕ್ಟರ್ ಇರೋವಂಥ ರೂಮ್ ಇದು.
ಎಲ್ಲನೂ. ಇಲ್ಲಿ ಬಂದು ಪಂಚ್ ಮಾಡಿ ವರ್ಕರ್ಸ್ ಎಲ್ಲನೂ ಪಂಚ್ ಮಾಡಿ ಹೋಗುವಂಥ ಇದು ಆಫೀಸ್ ಇದು. ಹೊರಗಡೆಯಿಂದ ನೋಡಿದ್ರೆ ಈ ಥರ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಗೋಪುರಗಳೆಲ್ಲನೂ ಹೆಂಚಾಕಿ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ನೋಡಿ, ಇಲ್ಲಿ ಬಂದರೂ ಪಾರ್ಕ್ ಥರ ಇಟ್ಟಿದ್ದಾರೆ. ಇದು ಮಂಗ್ರುಳ್ಳಿ, ನಾನು ಮಂಗ್ರುಳ್ಳಿ ನಮ್ಮ ಮನೆಯಲ್ಲಿ ಇದೆಯಲ್ಲ ಅದೇ ಥರ ನೋಡಿ ಮರಕ್ಕೆಲ್ಲ ಹತ್ತಿಸಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಆಯುರ್ವೇದಿಕ್ ಗಿಡಗಳೆಲ್ಲ ಇಟ್ಟಿದ್ದಾರೆ ನೋಡಿ, ಶುಗರ್ ಎಲೆ ಇದು ಎಲ್ಲನೂ. ಈ ಕಡೆ ಗೋಶಾಲ, ಇದು ಕೊಂಬು ಕಲಿಸ್ತಾರೆ ಅಂತ ಹೇಳ್ತಾರಲ್ಲ ಅದು ಕರಟೆ, ಅದು ಆಫೀಸ್ ಇದು. ಇದು ಅವರು ಸಮಾಧಿ ಕಟ್ಟಿರುವಂಥ ಸಮಾಧಿ ದೇವರು ಇದು, ಗುಡಿ ಇದು. ಈ ಕಡೆನೂ ರೂಮ್ಸು ಎಲ್ಲ ಪೇಷಂಟ್ಗಳಿರುವಂಥ ಸಮಾಧಿ ಕಟ್ಟಿದಾರಲ್ಲ ಅವರು ಮನೆ ಥರನೇ ದೇವಸ್ಥಾನ ಥರನೇ ಕಟ್ಬಿಟ್ಟು ಈ ಕಡೆ ಎಲ್ಲ ಫುಲ್ಲು ಡೆಕೋರೇಷನ್ ಥರ ಮಾಡಿದ್ದಾರೆ. ಎಂತ ದೀಪ ಹಚ್ಚೋದಂತೆ ಅವು ಇದು ಎಲ್ಲನೂ. ಒಳಗಡೆ ಹೋಗಿ ಏನೇನಿದೆ ಅಂತ ನೋಡೋಣ ಬನ್ನಿ. ಇದು ಸಮಾಧಿಗೆ ಹೋಗುವಂಥ ಎಂಟ್ರೆನ್ಸು ನೋಡಿ. ಆ ಕಡೆ ಈ ಕಡೆ ಒಂದು ಇಟ್ಟಿದ್ದಾರೆ ದೀಪಗಳು, ಲೈಟ್ ಹಾಕುವಂಥದ್ದು ಎಲ್ಲ ಕಟ್ಟಿಗೆಯಲ್ಲೇ ಮಾಡಿದ್ದಾರೆ ಎಲ್ಲನೂ. ತುಂಬ ಚೆನ್ನಾಗಿದೆ ಇದು. ಕಲ್ಲೆಲ್ಲ ಹಾಕಿ ಮಳೆ ಬಂದ್ರೂ ಕಾಲಿಗೆಲ್ಲ ಏನು ಇದಾಗಬಾರ್ದು ಅಂತ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ರೌಂಡಾಗಿ ಒಳಗಡೆ ಬಂದಾಯಿತು ನೋಡಿ. ಇದು ಸಮಾಧಿ, ಅವರ ಸಮಾಧಿ. ಸಮಾಧಿ ಮೇಲೆ ಲಿಂಗ ಇಟ್ಟಿದ್ದಾರೆ. ಇಲ್ಲಿ ನಾನ್ ವೆಜ್ಜು ಅದು ಏನು ಅಲೋ ಇಲ್ಲ ಇಲ್ಲಿ. ದೇವಸ್ಥಾನ ಅವು ಇದೆಯಲ್ಲ ಆಯುರ್ವೇದಿಕ್ಕು, ಅದಕ್ಕಾಗಿ ನೋಡಿ ಇದು ಗೋಡೆಗಳೆಲ್ಲ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡಿ. ಯಾವ ಇದು ಒಂದು ನಾಲ್ಕು ಸೈಡು ನಾಲ್ಕು ಬಾಗಿಲಿದೆ. ಇದು ಬಂದು ಚೇರು, ಅವ್ರು ಕೂತ್ಕೊತಾ ಇದ್ದಿದ್ದು ಚೇರು. ನಾಲ್ಕು ಸೈಡು ನಾಲ್ಕು ಬಾಗಿಲಿದೆ ಇದಕ್ಕೂ, ಎಲ್ಲದಕ್ಕೂ ನಾಲ್ಕು ಸೈಡು ನಾಲ್ಕು ಬಾಗಿಲಿಟ್ಟಿರ್ತಾರೆ. ಅಲ್ಲಿ ದೀಪ ಹಚ್ಚಿದ್ದಾರೆ ನೋಡಿ, ದೀಪ ಯಾವಾಗಲೂ ಅದು ಬೆಳಗ್ತಾನೆ ಇರುತ್ತೆ. ಹೊರಗಡೆ ಬಂದರೆ ಇದು ನಂದಿ, ನಂದಿ ಇಟ್ಟಿದ್ದಾರೆ. ಒಳಗಡೆ ಶಿವನ ಲಿಂಗ ಇದೆ, ಹೊರಗಡೆ ನಂದಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ನನಗೆ ತುಂಬ ಇಷ್ಟ ಆಯಿತು. ಈ ಕಡೆ ಬಂದರೆ ಅವರು ಸಮಾಧಿ, ಅವ್ರ ಹೆಸರು, ಅವ್ರು ಇದೆಲ್ಲ ಬೋರ್ಡ್ ಹಾಕಿದ್ದಾರೆ ನೋಡಿ. ಕೇರಳ ಇದು ಅವ್ರ ಸ್ಟೇಟ್ ಇದೆಲ್ಲ ಹಾಕಿದ್ದಾರೆ, ಅವ್ರ ಫೋಟೋ ಹಾಕಿದ್ದಾರೆ. ಈ ಕಡೆ ಇದು ಅದು ಏನೋ ಅದಕ್ಕೆ ಮೀನಿಂಗ್ ಇದೆಯಂತೆ, ಬಟ್ ನನಗೆ ಗೊತ್ತಿಲ್ಲ, ಹಾಗಾಗಿ ನಾನೇನು ಅದ್ರ ಬಗ್ಗೆ ತಿಳ್ಕೊಂಡಿಲ್ಲ ನಾನು. ನೋಡಿ ಯಾವ ನೋಡಿ ಮೇಲ್ಗಡೆವರೆಗೂ ಯಾವ ಥರ ಇದು ಇದು ನೇಪಾಳದಲ್ಲಿ ಇರುತ್ತಲ್ಲ ಅದೇ ಥರ ಕಟ್ಟಿದ್ದಾರೆ. ಇದು ಹಾಸ್ಪಿಟಲು. ಹಾಸ್ಪಿಟಲ್ಗೆ ಬಂದು ಕಾರ್ಸ್ ಎಲ್ಲ ಇಲ್ಲಿ ಪಾರ್ಕಿಂಗ್. ಇದು ಕಲ್ಯಾಣಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಯಾಣಿ. ಆದರೆ ಇದು ಕಲ್ಯಾಣಿಗೆ ನೀರು ಯೂಸ್ ಮಾಡ್ಕೊತಾರೆ ಅದನ್ನ, ಅದೇನು ಇದಿಲ್ಲ, ಕಲ್ಯಾಣಿ ಥರನೇ, ಕಲ್ಯಾಣಿ ಅಲ್ಲ ಅದು. ಈ ಕಡೆ ಬಂದರೆ ಮೇನ್ ರೋಡ್ಗೆ ಹೋಗೋ ಇದು. ಇಲ್ಲಿ ಆಫೀಸು, ಕಿಚನ್ನು, ಆಮೇಲೆ ಮೆಡಿಕಲ್ಲು ಎಲ್ಲ ಇಲ್ಲೇ ಇದೆ. OPDನೂ ಇಲ್ಲೇ ಇದೆ. ಈ ಕಡೆ ಶಿವ ಇಟ್ಟಿದ್ದಾರೆ. ಈ ಕಡೆ ಒಂದು ಗುಬ್ಬಚ್ಚಿಗೆ ಎಲ್ಲ ನೀರು ಕುಡಿಯೋಂಥದ್ದು, ಮೀನು ಎಲ್ಲ ಬಿಟ್ಟಿದ್ದಾರೆ ಸೈಡಲ್ಲಿ. ಪಕ್ಕದಲ್ಲಿ ಇದು ದೊಡ್ಡ ಹಾಸ್ಪಿಟ್ಲು. ಕಾರಲ್ಲಿ ಬಂದು ಕಾರ್ ಪಾರ್ಕಿಂಗ್ ಮಾಡ್ತಾರೆ ಇಲ್ಲಿ. ಇಲ್ಲೇ OPD ಎಲ್ಲ ಇರುತ್ತೆ.
ಇಲ್ಲಿ ಮೀನು ಬಿಟ್ಟಿದ್ದಾರೆ, ನನಗೆ ತುಂಬ ಇಷ್ಟ ಆಯಿತು. ಇದು ಮೀನು ಒಳಗಡೆ ನೋಡಿದ್ರೆ ಮೀನೆಲ್ಲ ಇದೆ. ಇವಾಗ ನೀರೆಲ್ಲ ತೆಗೆದುಬಿಟ್ಟಿದ್ದಾರೆ, ಅದ್ರ ಒಳಗಡೆ ಇರುತ್ತೆ ನಿಮ್ಮ ಮೀನೆಲ್ಲನೂ. ತುಂಬಾ ಚೆನ್ನಾಗಿದೆ ಇಲ್ಲಿ ನೋಡಲಿಕ್ಕೆ, ಪ್ರಶಾಂತವಾಗಿದೆ. ಇಲ್ಲಿ ಈ ಕಡೆ ಬಂದರೆ ಇಲ್ಲಿ ನೋಡಿ ಗೊಂಬೆ ಇದೆಲ್ಲ ಹಾಕಿದ್ದಾರೆ, ಭರತನಾಟ್ಯ ಇದೆಲ್ಲನೂ. ಇದು ಫಂಕ್ಷನ್ಗಳ ಹಾಲ್, ಇದು ಫಂಕ್ಷನ್ ಎಲ್ಲ ಆಗುತ್ತೆ ಸಮ್ ಟೈಮು, ಆವಾಗ ಫಂಕ್ಷನ್ ಹಾಲ್ ಥರ ಇಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಒಂದು ಅಂಗಡಿ ಇದೆ, ಟೀ ಅಂಗಡಿ. ಆ ಕಡೆ ತೆಂಗಿನ ಮರಗಳೆಲ್ಲ ಇದೆ. ಈ ಕಡೆ ಅವರು ಡಾಕ್ಟರ್ಸ್ ಕಾರು, ಆಂಬುಲೆನ್ಸು ಎಲ್ಲ ಇಟ್ಟಿದ್ದಾರೆ. ಸಡನ್ನಾಗಿ ಯಾರಾದರೂ ಎಮರ್ಜೆನ್ಸಿ ಆದರೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವಂಥ ಇದಕ್ಕೆ ಇಟ್ಟಿದ್ದಾರೆ. ನೋಡಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಈಗನು. ಈ ಕಡೆ ಎಲ್ಲ ತೆಂಗಿನ ಮರಗಳು ನೋಡಿ ಎಷ್ಟು ಚೆನ್ನಾಗಿ ಕೆಳಗಡೆನೇ ಬಿಟ್ಟಿದ್ದಾವೆ, ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ನಿಂತ್ಕೊಂಡು ಹಿಂಗೆ ಕೈಯಲ್ಲೇ ಕಿತ್ಕೋಬೋದು, ಆ ಥರ ಇದೆ ನೋಡಲಿಕ್ಕೆ. ಕೇರಳದಲ್ಲಿ ತುಂಬಾ ಪ್ಲೇಸ್ ಇದೆ, ತುಂಬ ಚೆನ್ನಾಗಿದೆ. ಇವಾಗ ರೂಮ್ಗೆ ಬಂದಿರೋದಾಗಿದೆ. ರೂಮಿಂದ ನೋಡಿದ್ರೆ ಈ ಥರ ಕಾಣ್ತಾ ಇದೆ ನೋಡಿ ಎಷ್ಟು. ಇದೆಲ್ಲ ಆಫೀಸು ಹೊರಗಡೆ ಇದೆಲ್ಲನೂ ತುಂಬ ಚೆನ್ನಾಗಿ. ಸಾಯಂಕಾಲ ತೆಗಿತಾ ಇದ್ದೀನಿ, ಇದು ತುಂಬ ಚೆನ್ನಾಗಿದೆ ನೋಡಲಿಕ್ಕೇ ಪ್ರಶಾಂತವಾಗಿದೆ. ಇಲ್ಲಿ ಬಂದಿರೋ ಫೀಲಿಂಗು ಬೇರೆ ಕಡೆ ಬಂದಿದ್ದೀವಿ ಅನ್ನೋ ಫೀಲಿಂಗೇ ಇಲ್ಲ. ಇಲ್ಲಿ ಮನೆಯಲ್ಲಿ ಇದ್ದೀವಿ ಅನ್ನೋ ಥರನೇ ಇದೆ ಇಲ್ಲಿ ನೋಡಿ. ತುಂಬ ಥರ್ಡ್ ಫ್ಲೋರಿಂದ ನೋಡಿದ್ರೆ ಈ ಥರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇವಾಗ ರೂಮ್ಗೆ ಬಂದಿರೋದಾಗಿದೆ. ರೂಮ್ ತೋರಿಸ್ತೀನಿ ಬನ್ನಿ, ರೂಮ್ ಹೇಗಿದೆ ಅಂತ ನೋಡೋಣ. ನೋಡಿ, ಒಂದು ಟೇಬಲ್ ಕೊಟ್ಟಿದ್ದಾರೆ, ಎರಡು ಬೆಡ್ ಕೊಟ್ಟಿದ್ದಾರೆ. ನೋಡೋಣ ಬಾ ಏನೇನು ಕೊಟ್ಟಿದ್ದಾರೆ ಅಂತ. ಒಂದು ಜಗ್ಗು, ಎರಡು ಗ್ಲಾಸು ಕೊಟ್ಟಿದ್ದಾರೆ. ಫೈಲ್ ಇಟ್ಕೊಳ್ಳೋದಕ್ಕೆ ಒಂದು ಕಬೋರ್ಡ್ ಇದೆ, ಫೈಲೆಲ್ಲ ಇಟ್ಕೋಬೋದು ಅದರಲ್ಲಿ. ಆಮೇಲೆ ಕೆಳಗಡೆ ಇರೋದನ್ನ ಏನಾದರೂ ಸ್ಟಪ್ ತೊಗೊಂಬಂದು ಇಟ್ಕೊಬೋದು, ತಿನ್ನೋಗೆ ಏನಾದರೂ ಕುರ್ಕುರೆ ಎಲ್ಲ ಏನಾದರೂ ತಿನ್ನೋದಕ್ಕೆ <laughs> ತಿಂಡಿಗಳೆಲ್ಲನೂ. ಕಿಟಕಿಯಲ್ಲೆಲ್ಲ ಕ್ಲೀನಾಗಿ ಇಟ್ಟಿದ್ದಾರೆ ಎಲ್ಲ, ಕರ್ಟನ್ ಗಿರ್ಟನ್ ಎಲ್ಲ ಹಾಕ್ಬಿಟ್ಟು. ಎರಡು ಬೆಡ್ ಕೊಟ್ಟಿದ್ದಾರೆ, ಈ ಕಡೆ ಒಂದು ಪೇಷಂಟ್ಗೆ, ಈ ಕಡೆ ಬಂದಿರೋರಿಗೆ. ತುಂಬ ದಿನ ಬಿಟ್ಟು ದಿನ ಚೇಂಜ್ ಮಾಡ್ತಾರೆ ಬೆಡ್ಡೆಲ್ಲ ಅಂತೆ. ಹಾಗೆ ಒಂದು TV ಕೊಟ್ಟಿದ್ದಾರೆ. ಆ TV remote ಇಲ್ಲ, ಏನೂ ಇಲ್ಲ. ನಾನಷ್ಟು ಹಾಕಲ್ಲ, ಯಾಕೆಂದರೆ ಅದು ಮಲಯಾಳಿನೇ ಬರೋದು, ಬೇರೆ ಇನ್ನೇನು ಭಾಷೆ ಬರೋದಿಲ್ಲ. ಹಾಗಾಗಿ ನಾನು ಯಾವುದು ಯೂಸ್ ಮಾಡ್ಕೊಳ್ಳೋಕೆ ಹೋಗಲ್ಲ, ಸುಮ್ಮನೆ ವೇಸ್ಟ್ ಅದು TV ಇರೋದು. ಆಮೇಲೆ ಹಾಗೆಯೇ ಈ ಕಡೆ ಬಂದರೆ ಒಂದು ಬಾಗಿಲು ತೆಗೆದ್ರೆ ನೋಡಿ ಇವಾಗ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ. ಹಾಸ್ಪಿಟಲ್ ಫುಲ್ಲು ಬಾಲ್ಕನಿಯಲ್ಲಿ ತುಂಬ ಕ್ಲೀನ್ ಮಾಡ್ತಾರೆ ಎಲ್ಲ. ಬೆಳಗ್ಗೆ ಸಾಯಂಕಾಲ ಆವಾಗಲೇ ಟೀ ಊಟ ಕೊಡ್ತಾಯಿದ್ದಾರೆ ನೋಡಿ. ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ 3 ಟೈಮು ಇಲ್ಲಿಗೆ ತಂದು ಕೊಡ್ತಾರಂತೆ. ಹಾಗಾಗಿ 3-4 ಫ್ಲೋರ್ ಕೊಟ್ಟಿದ್ದಾರೆ ಫುಲ್ಲು ಟೋಟಲ್ಲು. 4 ಫ್ಲೋರಲ್ಲೂ ಇರ್ತಾರೆ ಜನ, ಪೇಷಂಟುಗಳು. ಕೆಳಗಡೆ ಫ್ಲೋರ್ಗೂ ಒಂದೊಂದು ಟ್ರೀಟ್ಮೆಂಟ್ ರೂಮ್ ಇರುತ್ತೆ. ಅಲ್ಲಿ ಸಮಾಧಿ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ ಗೋಶಾಲ ಎಲ್ಲ ಇದೆ ಅಲ್ಲಿ ಪಕ್ಕದಲ್ಲೇ.
ನನಗೆ ತುಂಬ ಇಷ್ಟ ಆಯಿತು ನೇಚರ್ ಎಲ್ಲನೂ ಇಲ್ಲಿ ಬಂದು ಇಷ್ಟ ಆಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಆವಾಗಲೇ ಗೊತ್ತಾಗುತ್ತೆ. ಇವು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.